Challakere taluk ಕೆರೆಯಾಗಳಹಳ್ಳಿ ಗ್ರಾಮದ ರಾಜನಾಯಕ್ 35 ವರ್ಷ ವಯಸ್ಸಿನ ಯುವಕನನ್ನು ಜಂಬಯ್ಯನಹಟ್ಟಿ ಗ್ರಾಮದ ಲಾರಿ ಮಾಲೀಕ ಮತ್ತು ಡ್ರೈವರ್ ಕಮಲನಾಯಕ್ ಎಂಬ ವ್ಯಕ್ತಿ ಕಳೆದ ಸುಮಾರು 20 ದಿನಗಳ ಹಿಂದೆ ಕ್ಲೀನರ್ ಕೆಲಸಕ್ಕೆ ಎಂದು ಕೆರೆಯಾಗಳಹಳ್ಳಿಯ ರಾಜನಾಯಕ್ನನ್ನ ಕರೆದುಕೊಂಡು ಹೋಗಿರುತ್ತಾನೆ. ಆದರೆ ಈವರೆಗೂ ಅವನು ಮನೆಗೆ ಬಂದಿಲ್ಲ ಎಂದು ಲಾರಿ ಮಾಲೀಕನನ್ನ ವಿಚಾರಿಸಿದರೆ ಅಸಡ್ಡೆ ಉತ್ತರ ನೀಡುತ್ತಿದ್ದಾನೆ. ಲಾರಿ ಮಾಲೀಕನ ವಿರುದ್ಧ ತಾಯಿ ಲಕ್ಷ್ಮೀಬಾಯಿ ತಳಕು ಪೊಲೀಸ್ ಠಾಣೆಯಲ್ಲಿ ದೂರು ನೀಡಲಾಗಿದೆ.
ಬಿಡೋದಿಲ್ಲ ಅಂತಂದು ಹೇಳಿದ್ದಾರೆ. ಈಗ ಅವ್ರಿಗೆ ನಾವು ಕೋಆಪರೇಟ್ ಮಾಡೋಣ. ಈಗ ಅವ್ರಿಗೆ ಸಹಕಾರ ಕೊಟ್ಟರೆ ಅವರಿಗೆ ಸಲೀಸಾಗಿ ಅವ್ರ ಕೆಲಸ ಮಾಡ್ತಿರ್ತಾರೆ. ನಾವು ಇಲ್ಲೇ ಕೂತ್ಕೊಂಡ್ರೆ ಅವ್ರಿಗೆ ಎದೆ ಮೇಲೆ ಕೂತ್ಕೊಂಡಂಗೆ, ಅವ್ರು ಏನೂ ಕೆಲಸ ಮಾಡೋಕ್ಕೆ ಇದಾಗಲ್ಲ. ಅದರಿಂದ ಈಗ ಸರ್, ಕೆರೆಹಳ್ಳಿಗೆ ಭಾರೀ ಸರಾಯಿ ದಾಂಧೆ.
ಅದು ಇವತ್ತ ಮಾಹಿತಿ ಕೊಡ್ರಿ ನನಗೆ.
ಅದೇ, ಅವ್ರ ಬೇಡಿಕೆ, ಮೇನ್ ಬೇಡಿಕೆ ಅದು.
ಇಲ್ಲಿ ಕೇಳ್ರಿ, ಸರಾಯಿ ಮಾರೋದು, ಇಸ್ಪೆಟ್ ಆಡೋದು, ಓಸಿ ಆಡೋದು ನಿಮ್ಮಲ್ಲಿ ಇದ್ರ ನಮ್ಮ ನಂಬರ್ ತಗೊಳ್ರಿ, ಇವ್ರ ನಂಬರ್ ತಗೊಳ್ರಿ, ನಮಗೆ ಫೋನ್ ಮಾಡ್ರಿ. ನೀವು ಯಾರು ಮಾಡಿ, ಇಲ್ಲಿ ಕೇಳಮ್ಮ, ನಿಮಗೆ ಯಾರಾದ್ರೂ ನಾವು ಇಂಥವ್ರು ಹೇಳಿದಾರಂತ ಹೇಳಲ್ಲ. ನಾವೆಲ್ಲ ಅದನ್ನ ಕೇಸ್ ರಿಜಿಸ್ಟರ್ ಮಾಡ್ತೇವೆ ಹಿಡಿದು. ಹೌದಾ? ನಮ್ಮ ನಂಬರ್ ತಗೊಳ್ರಿ.
ಅಲ್ಲ ಸರ್, ಇಂಥ ಹೇಳಿದಾರೆ ಅಂತ ಏನಿಲ್ಲ, ಓಪನ್ ಆಗಿ ಹೇಳ್ತಾರೆ, ಓಪನ್ ಆಗಿ ಮಾಡಬಹುದು.
ಅಲ್ಲ, ಹೇಳ್ರಿ, ಓಪನ್ ಆಗಿ.
ಕದ್ದು ಮುಚ್ಚೆ ಇಲ್ಲ ಸರ ವಿಚಾರ.
ಲಾರಿ ಮಾಲೀಕನನ್ನ ಹಾಗೂ ರಾಜನಾಯಕನನ್ನ ತುರ್ತಾಗಿ ಹುಡುಕಿ ಕೊಡುವಂತೆ ರೈತ ಮುಖಂಡರು ಸಿಪಿಐ ಹನುಮಂತಪ್ಪ ಶಿರಹಳ್ಳಿ ಹಾಗೂ ಪಿಎಸ್ಐ ಲೋಕೇಶ್ಗೆ ಮನವಿ ಸಲ್ಲಿಸಿದ್ದಾರೆ. ತಳಕು ಪೊಲೀಸ್ ಠಾಣಾ ಮುಂಭಾಗ ರೈತ ಮುಖಂಡರು ಹಾಗೂ ಸಾರ್ವಜನಿಕರು ಮನವಿ ಸಲ್ಲಿಸಿ ಒತ್ತಾಯಿಸಿದ್ದಾರೆ. ಈ ವೇಳೆ ಮಾತನಾಡಿದ ಕರ್ನಾಟಕ ರಾಜ್ಯ ರೈತ ಸಂಘದ ಉಪಾಧ್ಯಕ್ಷರಾದ ಬೇಡರೆಡ್ಡಿಹಳ್ಳಿ ಬಸವರೆಡ್ಡಿ, ಶೀಘ್ರವೇ ತನಿಖೆ ಮಾಡಿ ತಪ್ಪಿತಸ್ಥರನ್ನ ಬಂಧಿಸಿ ರಾಜನಾಯಕ್ನನ್ನ ಹುಡುಕಿಕೊಡುವಂತೆ ಮನವಿ ಮಾಡಿದ್ದಾರೆ.
ಕೇಳ್ರಿ, ಸರಾಯಿ ಮಾರೋದು, ಇಸ್ಪೆಟ್ ಆಡೋದು, ಓಸಿ ಆಡೋದು ನಿಮ್ಮಲ್ಲಿ ಇದ್ರ ನಮ್ಮ ನಂಬರ್ ತಗೊಳ್ರಿ, ಇವ್ರ ನಂಬರ್ ತಗೊಳ್ರಿ, ನಮಗೆ ಫೋನ್ ಮಾಡ್ರಿ. ನೀವು ಯಾರು ಮಾಡಿ, ಇಲ್ಲಿ ಕೇಳಮ್ಮ, ನಿಮಗೆ ಯಾರಾದ್ರೂ ನಾವು ಇಂಥವ್ರು ಹೇಳಿದಾರಂತ ಹೇಳಲ್ಲ. ನಾವೆಲ್ಲ ಅದನ್ನ ಕೇಸ್ ರಿಜಿಸ್ಟರ್ ಮಾಡ್ತೇವೆ ಹಿಡಿದು. ಹೌದಾ? ನಮ್ಮ ನಂಬರ್ ತಗೊಳ್ರಿ.
ಅಲ್ಲ ಸರ್, ಇಂಥ ಹೇಳಿದಾರೆ ಅಂತ ಏನಿಲ್ಲ, ಓಪನ್ ಆಗಿ ಹೇಳ್ತಾರೆ, ಓಪನ್ ಆಗಿ ಮಾಡಬಹುದು.
ಅಲ್ಲ, ಹೇಳ್ರಿ, ಓಪನ್ ಆಗಿ.
ಕದ್ದು ಮುಚ್ಚೆ ಇಲ್ಲ ಸರ ವಿಚಾರದಲ್ಲಿ ಬಂದು.
ಈಗ ಇದುವರೆಗೂ ನಾನು ನೋಡ್ದಂಗೆ ನೀವು ಒಬ್ಬನ, ನೀನ್ ಒಬ್ಬನ, ನಾ ಡೈರೆಕ್ಟ್ ಆಗಿ ಹೇಳ್ತೀನಿ, ನಾನು ಹೇಳು, ಅದ್ ನಾವು ಮಾಡ್ತೇವೆ, ಅದ್ರಗೇನ್ ತೊಂದರೆ ಇಲ್ಲ. ಅಷ್ಟಕ್ಕೂ
ನಮಗೆ ಧೈರ್ಯ ಕೊಟ್ರೆ ಅವ್ರ ಮನೆ ನುಗ್ಗಿ
ಆಯ್ತಮ್ಮ, ಈಗ ಬಂದು ಒಳಗೆ ಸ್ಟೇಷನ್ ಬಂದು ಲಿಸ್ಟ್ ಬರ್ತೀವಿ ಅಂತ.
ಇದನ್ನ ನೋಡ್ರಿ, ಇದನ್ನ ಇವಾಗ ಹೇಳ್ತಾ ಇದೀರಿ. ಇದನ್ನ ನೀವೇನ್ ಹೇಳ್ತಿರಲ್ಲಮ್ಮ, ಇದನ್ನ ನಾವು ಸರಾಯಿ ಮಾರೋದಾಗಿರ್ಬೋದು, ಇಸ್ಪೆಟ್ಟು, ಓಸಿ, ಅವೆಂಥವ್ ಏನೇ ಇದ್ರು ನಿಮ್ಮ ಊರಾಗ ಇಲ್ಲಿಗಲ್ ಆಕ್ಟಿವಿಟೀಸ್ ಏನಾರ ನಡೆದ್ರೆ ಗಮನಕ್ಕೆ ತಗೊಂಬರ್ರಿ, ನಾವು ಮಾಡ್ತೀವಿ. ಅರ್ಥ ಆತಮ್ಮ? ನಾವು ಯಾರಿಗೂ ಹೇಳಲ್ಲ. ನೀವು ಫೋನ್ ಮಾಡಿ ಹೇಳಿದ್ರು ನಾವು ಯಾರಿಗೂ ಹೇಳಲ್ಲ.
ಅಲ್ಲ ಸರ್, ನಾವೇ ತೋರಿಸ್ತೀವಿ. ಇಂಥ ಅಂಗಡಿಯಲ್ಲಿ ಐತೆ ಅಂತ ನಾವೇ ತೋರಿಸ್ತೀವಿ.
ಅದನ್ನಲ್ಲಮ್ಮ, ನೀವು ನಮಗೆ ಹೇಳಿರೋ ಮಾಹಿತಿನ ಇಂಥರ್ ಫೋನ್ ಮಾಡ್ಯಾರ ಅಂತ ಹೇಳಲ್ಲ ಅಂತ. ಹಾ, ಅರ್ಥ ಆಯ್ತಾ? ಅದನ್ನ ಹೇಳಲ್ಲ ಅಂತ ಹೇಳಿದೆ ನಾನು.
ಅದನ್ನ ಹೇಳಲ್ಲ ಅಂತ ಹೇಳೋದು. ಮತ್ತೆ ನಿಮ್ಗೆ ತೊಂದರೆ ಆಗಿ ಅವರು ಜಗಳ ಮಾಡ್ಕೊಂಡ್ ಮತ್ತೆ ನೀನ್ ಹೇಳ್ದೆ ನನ್ನ ಮೇಲೆ ಅಂತ ಊರಾಗ ಮತ್ತೆ ತಿರ್ಗಿ ಅದಕ್ಕೆ ಕಾಯ್ಬೇಕಲ್ಲ.
ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ತಳಕು ವೃತ್ತ ನಿರೀಕ್ಷಕರಾದ ಹನುಮಂತಪ್ಪ ಶಿರಹಳ್ಳಿ ಶೀಘ್ರವೇ ಆರೋಪಿಗಳನ್ನ ಬಂಧಿಸಿ ರಾಜನಾಯ್ಕನನ್ನ ಪತ್ತೆ ಹಚ್ಚಿ ಲಾರಿಯನ್ನ ವಶಕ್ಕೆ ಪಡೆಯುತ್ತೇವೆ ಎಂದು ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ರಾಜ್ಯ ಉಪಾಧ್ಯಕ್ಷರಾದ ಬೇಡರೆಡ್ಡಿಹಳ್ಳಿ ಬಸವರೆಡ್ಡಿ, ಚಳ್ಳಕೆರೆ ತಾಲೂಕು ಅಧ್ಯಕ್ಷ ಚಂದ್ರಶೇಖರ್ ನಾಯಕ್, ದೇವರಹಳ್ಳಿ ಮೂಲೆಮನೆ ತಿಪ್ಪೇಸ್ವಾಮಿ, ವನ್ನೂರು ಶ್ರೀನಿವಾಸ್, ಮೊಳಕಾಲ್ಮೂರು ತಾಲೂಕು ಅಧ್ಯಕ್ಷ ಮಂಜಣ್ಣ, ಚಳ್ಳಕೆರೆ ಯುವ ಘಟಕದ ಅಧ್ಯಕ್ಷ ಪ್ರಶಾಂತ್ ರೆಡ್ಡಿ, ಲಕ್ಷ್ಮೀಬಾಯಿ, ಸೀತಾಬಾಯಿ, ವಿನೋದಾಬಾಯಿ, ಸರೋಜಾಬಾಯಿ ಮುಂತಾದವರು ನೂರಾರು ಸಂಖ್ಯೆಯಲ್ಲಿ ಭಾಗವಹಿಸಿದರು.
ನೋಡಮ್ಮ, ಎಲ್ಲರಿಗೂ ನಮಸ್ಕಾರ. ಏನಿದೆ, ನಮ್ಮ ಏನು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನಾವು ಅದನ್ನ ಆದಷ್ಟು ಇನ್ನೊಂದು 3-4 ದಿವಸದೊಳಗಾಗಿ ಎಲ್ಲ ಪತ್ತೆ ಹಚ್ಚಿ ನಾವು ನಿಮಗೆ ಇದನ್ನು ಮಾಡಿಸ್ತೇವೆ.
ಬೇಗ
ಏನು ತೊಂದರೆ ಇಲ್ಲ, ನಮ್ಮಿಂದ ಯಾವುದೇ ಇದನ್ನು ಮಾಡಲ್ಲ, ಪತ್ತೆ ಹಚ್ತೇವೆ.
ನಿಮ್ಮನ್ನೇ ನಂಬಿ ಬಂದಿದ್ದೀವಿ ಸರ್ ನಾವು.
ಈಗ ಆಲ್ರೆಡಿ ಅವರು
ನಾನು ನಿನ್ನೆ ರೆಡ್ಡಿ ಅವರಿಗೆ, ನಾನು ನಿನ್ನೆನೇ ನನ್ನ ಹತ್ರ ಬಂದಿದ್ರು, ಅವಾಗಲೇ ಹೇಳಿದೆ, ನೀವು ಇದ್ ಮಾಡೋ ಅವಶ್ಯಕತೆ ಇಲ್ಲ. ನಿಮ್ದು ಏನೈತಿ
ಇಲ್ಲಮ್ಮ.
ಇಲ್ಲಮ್ಮ, ನಿಮ್ಗೇನ್ರ ಅದರಿಂದ ಆಗಿತ್ತು ಅಂದ್ರು, ಏನ್ರ ನಿಮ್ಗೆ ತೊಂದರೆ ಆಗಿತ್ತು ಅಂದ್ರು, ಅದಕ್ಕೆ ನಾವು ವಿಷಾದವನ್ನು ವ್ಯಕ್ತಪಡಿಸ್ತೀವಿ. ಆ ಥರ ಆಗ್ದಂಗೆ ನಾವು ಮುಂದೆ ನೋಡ್ಕೊಂತೀವಿ, ಏನು ತೊಂದರೆ ಇಲ್ಲ. ಇಲ್ಲ, ಏನಾರ ಇದ್ರೆ ಇನ್ನು ಮುಂದೆ ಏನಾರ ಇಲ್ಲಿ ನಿಮಗೆ ಸಮಸ್ಯೆ ಆದ್ರೆ, ಈಗ ನಾನು CPI ತಳಕು ವೃತ್ತ, ನನ್ನ ಗಮನಕ್ಕೆ ತಗೊಂಬರ್ರಿ. ನಾನು ಕೂಡಲೇ ಇದಕ್ಕೆ ಸ್ಪಂದಿಸಿ ನಾನು ಬಗೆಹರಿಸ್ತೀನಿ. ನಾನು ಬಗೆಹರಿಸದೇ ಇದ್ರೆ ನಮ್ಮ ಮೇಲಾಧಿಕಾರಿಗಳಾದಾರ, ಅವ್ರ ಹತ್ರನೂ ಹೋಗಿ ನೀವು ನ್ಯಾಯವನ್ನು ಕಂಡ್ಕೋಬೋದು. ಈ ಥರ ಏನು ಅವಶ್ಯಕತೆ ಇದ್ದಿಲ್ಲ. ನಾನು ನಿನ್ನೆನೂ.